ಕೀಲಾರು ಗೋಪಾಲಕೃಷ್ಣಯ್ಯ ಇವರ ಪರಿಚಯ ನನಗೆ ಹೇಗಾಯಿತು ಅನ್ನೋದನ್ನು ಸೂಕ್ಷ್ಮವಾಗಿ ನಾನು ಹೇಳ್ತಾ ಇದ್ದೇನೆ. ದೇರಾಜ ಸೀತಾರಾಮಯ್ಯ ಯಕ್ಷಗಾನ ಹಿರಿಯ ಕಲಾವಿದರಾಗಿದ್ದರು. ಅವರಿಗೆ ನಮ್ಮ ಬೆಳ್ತಂಗಡಿಯ ಸ್ಥಳದ ಒಂದು ಪೀಸನ್ನು ಸೇಲ್ ಮಾಡಿದ್ದೆವು. ಅಲ್ಲಿ ಅವರು ಬಂದು ನೆಲೆಸಿದ್ರು. ಅವರ ಮಗ ಮೂರ್ತಿ ದೇರಾಜೆ ಮತ್ತು ನಾನು ಬೆಳ್ತಂಗಡಿಯಲ್ಲಿ ಕ್ಲಾಸ್ಮೇಟ್ಸ್ ಆಗಿದ್ದೆವು. ಗ್ರ್ಯಾಜುಯೇಷನ್ ಆದ ಮಾಡಲಿಕ್ಕೆ ನಾವು ಇಬ್ಬರು ಕೂಡ ಮೈಸೂರಿಗೆ ಹೋಗೋದು ಅಂತ ನಿಶ್ಚಯ ಮಾಡಿದ್ವಿ. ಯಾಕೆಂದರೆ ನಮಗೆ ಸೈಕಾಲಜಿ ಓದಬೇಕು ಅಂತೇಳಿತ್ತು, ಮುಖ್ಯವಾಗಿ ಮೂರ್ತಿಗೆ. ನನಗೆ ಸ್ವಲ್ಪ ಊರು ಬಿಟ್ಟು ಹೊರಗೆ ಹೋಗುವಂತ ಅನಿಸ್ತಿತ್ತು. ಯಾಕೆಂದರೆ ನಾನು ಅರವತ್ತೈದನೇ ಇಸುವಿಂದಲೇ ಜಾದೂ ಪ್ರೋಗ್ರಾಮನ್ನು ಕೊಡ್ತಾ ಇದ್ದೆ. ಊರಲ್ಲಿ ಒಂದು ರೌಂಡ್ ಆಗಿತ್ತು, ಇನ್ನು ಸ್ವಲ್ಪ ಮೈಸೂರು ಕಡೆ ಹೋಗಿ ಪ್ರೋಗ್ರಾಮ್ ಮಾಡುವ ಅಂತೇಳಿ ಅದು ಒಂದು ಉದ್ದೇಶ ಇತ್ತು. ಜಯರಾಜ ಸೀತಾರಾಮಯ್ಯ ಅವರು ನಮ್ಮನ್ನಿಬ್ಬರನ್ನ ಕರ್ಕೊಂಡು ಮೈಸೂರಿಗೆ ಹೋಗಿ ಪ್ರಥಮವಾಗಿ ಅವರು ಭೇಟಿಯಾಗಿದ್ದು ಅವರ ಅಳಿಯ ಗೋಪಾಲಕೃಷ್ಣ ಅವರದ್ದು, ಕೀಲಾರು ಗೋಪಾಲಕೃಷ್ಣಯ್ಯ ಅವರದ್ದು. ಅವರಲ್ಲಿಗೆ ಹೋಗಿ ಅವ್ರ ಹತ್ರ ಹೇಳಿದರು, ನಮ್ಮ ಮಕ್ಕಳಿಗೆ ಇಲ್ಲಿ ನನ್ನ ಮಗನಿಗೆ ಮತ್ತು ಇವ ಜಾದೂಗಾರ ಶಂಕರನಿಗೆ ಸೈಕಾಲಜಿ ಓದಬೇಕಂತೆ, ಮೈಸೂರಿನಲ್ಲಿ ಬಿಟ್ಟು ಹೋಗ್ತಾ ಇದ್ದಾನೆ, ಮಹಾರಾಜಾಸ್ ಕಾಲೇಜಿನಲ್ಲಿ ಅವರಿಗೆ ಸೀಟ್ನ ವ್ಯವಸ್ಥೆ ಎಲ್ಲ ಆಗಬೇಕು, ಅವರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಆಗಬೇಕು, ಮತ್ತು ನಿಮ್ಮ ಉಸ್ತುವಾರಿಯಲ್ಲಿ ನಾನು ಅವರನ್ನು ಬಿಟ್ಟು ಹೋಗ್ತಾ ಇದ್ದೇನೆ, ನೀವು ಅವರನ್ನು ಜವಾಬ್ದಾರಿ ತಗೊಂಡು ನೋಡ್ಕೊಳ್ಬೇಕು ಅಂತ ಹೇಳಿದರು. ನಮ್ಮ ಕಾಲೇಜಿಗೆ ಸೇರೋ ವಿಚಾರ, ಹಾಸ್ಟೆಲ್ ವಿಚಾರ ಎಲ್ಲದಲ್ಲೂ ಕೂಡ ಕೀಲಾರು ಗೋಪಾಲಕೃಷ್ಣಯ್ಯವರು ನಮಗೆ ತುಂಬ ತುಂಬ ಸಹಕಾರ ಮಾಡಿದರು. ಸ್ನೇಹಿತರೆ, ಮೈಸೂರಿನಲ್ಲಿ ನಾನು ಕಾಲೇಜಿಗೆ ಸೇರಿದ್ದು ನನ್ನ ಪುಣ್ಯ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆಂದರೆ ಕೀಲಾರು ಗೋಪಾಲಕೃಷ್ಣ ಇರುವಂಥ ಒಂದು ಹಿರಿಯ ವ್ಯಕ್ತಿತ್ವವನ್ನು ವ್ಯಕ್ತಿಗಳನ್ನು ನನಗೆ ಅವರೊಟ್ಟಿಗೆ ಇರುವಂಥ ಅವರ ಆಶೀರ್ವಾದ, ಅವರ ಒಳ್ಳೆಯ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಕೀಲಾರು ಗೋಪಾಲಕೃಷ್ಣಯ್ಯವರು ಒಂದು ವಿಶೇಷ ಪರ್ಸನ್ ಪರ್ಸನ್ ಅವರು. ಅವರು ಎಷ್ಟು ಸಿಂಪಲ್ ಅಂತ ಹೇಳಿದರೆ, ಅವರು ಯಾರಿಗಾದರೂ ಒಂದು ಹೆಲ್ಪ್ ಮಾಡಿದ್ರು ಅಂತಾದರೆ ಅವರು ಬಲಗೈಯಲ್ಲಿ ಮಾಡಿದ ಹೆಲ್ಪು ಎಡಗೈಗೂ ಗೊತ್ತಾಗಲಿಕ್ಕಿಲ್ಲ. ಗೋಪಾಲಕೃಷ್ಣಯ್ಯವರು ನಮ್ಮನ್ನು ಕಾಲೇಜಿಗೆ ಸೇರಿಸಿ ಹಾಸ್ಟೆಲ್ನಲ್ಲಿ ನಾವು ಇದ್ದೆವು. ಒಂದು ದಿವಸ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎಕ್ಸ್ಪೋ ಸೆವೆಂಟಿ ಬಗ್ಗೆ ಒಂದು ದೊಡ್ಡ ಗಲಾಟೆ ಆಯಿತು, ಸ್ಟ್ರೈಕ್ ಆಯಿತು. ಕಾಲೇಜ್ ವಿದ್ಯಾರ್ಥಿಗಳು ನಮಗೆ ಪ್ರೋ ನ್ಯಾಯ ಸಿಗಲಿಲ್ಲ, ನಮ್ಮನ್ನು ಆಯ್ಕೆ ಮಾಡಿದ್ದು ಸರಿಯಾಗಲಿಲ್ಲ ಇಲ್ಲಿ ಅಂತೇಳಿ ಅವರು ನಿಶ್ಚಯ ಮಾಡಿದರು. ಹಾಗೆ ಗಲಾಟೆ ಆದಾಗ ನಿಮ್ಗೆ ಗೊತ್ತು, ಪೋಖ್ರಿಗಳೆಲ್ಲ ಸೇರ್ತಾರೆ, ಪುಂಡರು ಸೇರ್ತಾರೆ, ಮಕ್ಕಳೊಟ್ಟಿಗೆ ಸೇರಿ ಬಸ್ಸುಗಳಿಗೆ ಕಲ್ಲು ಹೊಡೆದು, ಬಸ್ಸಿಗೆ ಬೆಂಕಿ ಹಾಕೋದು, ತಂತಿ ಕಂಬಗಳನ್ನು ಕಿತ್ತು ಹಾಕೋದು, ಇದನ್ನೆಲ್ಲ ಮಾಡಿದರು. ನಾನು ಮತ್ತು ಮೂರ್ತಿಯವರು ಹಾಸ್ಟೆಲ್ನ ಮಾಳಿಗೆಯಲ್ಲಿ ನಿಂತ್ಕೊಂಡು ಇದನ್ನು ನೋಡ್ತಾ ಇದ್ದೆವು. ಅಷ್ಟೊತ್ತಿಗೆ ಕೀಲಾರು ಭಾವಯ್ಯನವರ, ಅವರು ಭಾವಯ್ಯ ಅಂತ ನಾನು ಹೇಳ್ತೇನೆ, ಮೂರ್ತಿಗೆ ಅವರು ಭಾವಯ್ಯ, ಆದರೆ ನನಗೆ ನಿಜವಾಗಿ ಸಂಬಂಧದಲ್ಲಿ ಭಾವಯ್ಯ ಅಲ್ಲ, ಮೂರ್ತಿಗೆ ಭಾವಯ್ಯ ಆದ ಕೂಡಲೇ ನಾನು ಕೂಡ ಅವರನ್ನು ಭಾವಯ್ಯ ಅಂತಲೇ ನಾನು ಕರಿತಾ ಇದ್ದೆ. ಅವರು ಅವರ ಸೋದರ ಅಳಿಯ ಗಂಗಾಧರ ಶಾಸ್ತ್ರಿ ಅಂತೇಳಿ ಅವರು ಓಡ್ಕೊಂಡು ಬಂದರು. ಬಂದು ಹೇಳಿದರು, ಮಾವಯ್ಯ ಹೇಳಿದ್ದಾರೆ ನೀವು ತಕ್ಷಣ ಹಾಸ್ಟೆಲಿಂದ ಹೊರಟು ಮ ಅವರ ಮನೆಗೆ ಬರಬೇಕು ಅಂತೇಳಿ.
ನಾವು ಹೇಳಿದೆವು, ಇವತ್ತು ಆದಿತ್ಯವಾರ ರೊಟ್ಟಿ ಊಟ, ನಮಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ, ನಾವು ಅದನ್ನು ಮಾಡಿ ಬರ್ತೇವೆ ಅಂತ ಹೇಳಿದೆವು. ಅಂತೂ ಆಯಿತು ಅಂತ ಹೇಳಿದರು. ನಾವು ಅಕ್ಕಿ ರೊಟ್ಟಿ ಊಟ ಬೇಗ ಮಾಡಿ, ಕೀಲಾರು ಡಾಕ್ಟರ್ ಮನೆ ಯಾದಗಿರಿಯಲ್ಲಿತ್ತು, ನಾವು ಅಲ್ಲಿಗೆ ಹೋದೆವು. ಹೋಗುವಾಗ ಮಾತ್ರ ಎಲ್ಲ ರಸ್ತೆಗಳೆಲ್ಲ ಬ್ಲಾಕ್ ಆಗಿತ್ತು, ಬಹಳ ಕಷ್ಟ ಆಯಿತು. ಅಂತೂ ಇಂತೂ ಏನೆಲ್ಲ ಮಾಡಿ ನಾವು ಅಲ್ಲಿಗೆ ಹೋದೆವು. ಅಲ್ಲಿಗೆ ಹೋಗಿ ನಮ್ಮನ್ನು ನೋಡಿದ ತಕ್ಷಣ ಅವರು ಓಡ್ಕೊಂಡು ಬಂದು ಹೇಳಿದರು, ಹಾ ಬಂದ್ರ ನೀವು ಅಂತ ಹೇಳಿದರು ಅವರು. ಯಾಕೆಂದರೆ ಹಾಸ್ಟೆಲ್ನಲ್ಲಿ ಪೋಖ್ರಿಗಳೆಲ್ಲ ಸೇರಿದ್ದಾರೆ ಅಂತೇಳಿ ಪೊಲೀಸಿಗೆ ಇನ್ಫಾರ್ಮೇಷನ್ ಬಂದು ಪೊಲೀಸ್ನವರು ಹಾಸ್ಟೆಲ್ಗೆ ರೈಡ್ ಮಾಡ್ತಾರೆ ಅಂತೇಳಿ ಕೀಲಾರು ಡಾಕ್ಟ್ರಿಗೆ ಸುದ್ದಿ ಸಿಕ್ಕಿತ್ತಂತೆ. ನಾವು ನಿರಪರಾಧಿಗಳು, ಉಳಿದವರ ಜೊತೆಯಲ್ಲಿ ನಿರಪರಾಧಿಗಳ ಜೊತೆಯಲ್ಲಿ ಅಪರಾಧಿಗಳಿಗೂ ಕೂಡ ಪೊಲೀಸರು ಹಾಸ್ಟೆಲ್ಗೆ ರೈಡ್ ಮಾಡಿ ಹೊಡಿತಾರೆ ಅವರು, ಅದಕ್ಕೋಸ್ಕರ ನಿಮ್ಮನ್ನು ಕೂಡಲೇ ನಾನು ಇಲ್ಲಿಗೆ ಬರಲಿಕ್ಕೆ ಹೇಳಿದ್ದು ಅಂತ ಹೇಳಿದರು. ಹಾಗೇ ಆಯ್ತಂತೆ. ಐದು ನಿಮಿಷದಲ್ಲಿ ನಾವು ಹೊರಟು ಐದು ನಿಮಿಷದಲ್ಲೇ ಪೊಲೀಸರು ಹಾಸ್ಟೆಲ್ಗೆ ಬಂದು ಪೋಖ್ರಿಗಳಿಗೆ ಹೊಡೆಯುವಾಗ ನಿರಪರಾಧಿಗಳಿಗೆ ಕೂಡ ಪೆಟ್ಟು ಬಿದ್ದಿತ್ತು. ನನ್ನ ಫ್ರೆಂಡ್ ಒಬ್ಬ ಅಶೋಕ್ ಅಂತೇಳಿ ಪೊಲೀಸರ ಪೆಟ್ಟು ತಿನ್ನಲಿಕ್ಕಾಗದೆ ಫಸ್ಟ್ ಫ್ಲೋರಿಂದ ಕೆಳಗೆ ಹಾರಿ ಬಿದ್ದು ಕಾಲು ಮುರ್ಕೊಂಡಿದ್ದ. ಕೊನೆಗೆ ಡಾಕ್ಟ್ರಿಗೆ ಗೊತ್ತಾಯಿತು, ಸುದ್ದಿ ಬಂತವರಿಗೆ, ಇಲ್ಲಿ ನಾಳೆ ಜೋರು ಗಲಾಟೆ ಆಗ್ತದೆ ಅಂತೇಳಿ. ಕೂಡಲೇ ಅವರು ನನ್ನ ಹತ್ರ ಹೇಳಿದರು, ಶಂಕರ್ ಮೂರ್ತಿ ನೀವಿಬ್ಬರು ಕೂಡಲೇ ಕಾರಿನಲ್ಲಿ ಕೂತ್ಕೊಳ್ಳಿ, ನಾನು ನಿಮ್ಮನ್ನು ಮೈಸೂರು ಪೇಟೆಯಿಂದ ಹೊರಗೆ ಬಿಡ್ತೇನೆ, ಮಂಗಳೂರಿಗೆ ಬಸ್ ಹತ್ತಿಸಿ ಬಿಡ್ತೇನೆ, ಊರಿಗೆ ಹೋಗಿ ಇಲ್ಲಿ ಗಲಾಟೆ ಮುಗಿದ ಮೇಲೆ ನೀವು ಬನ್ನಿ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆವು, ನಮ್ಮನ್ನು ಹಾಗೆ ಮಾಡಿದರು. ಆ ಒಂದು ಘಟನೆ ಮಾತ್ರ ನಾನು ಎಷ್ಟು ಋಣಿಗಳಾಗಿದ್ದು ಕೂಡ ಸಾಲದು ಕೀಲಾರು ಗೋಪಾಲಕೃಷ್ಣ ಅವರಿಗೆ. ಅವರ ಶ್ರೀಮತಿ ಕುಸುಮಕ್ಕ ನಮ್ಮನ್ನು ಮೂರು ವರ್ಷಗಳ ಕಾಲ ನಾವು ಮೈಸೂರಿನಲ್ಲಿ ಇದ್ದಾಗ ನಮಗೆ ಮನೆಯ ಚಿಂತೆ ಆಗದಾಗೆ ಎಲ್ಲ ಮನೆಯ ರೀತಿಯ ಆಹಾರಗಳನ್ನು ನಮಗೆ ಕೊಟ್ಟದ್ದು ಮಾತ್ರ ಅಲ್ಲ, ಮನೆಯವರ ಪ್ರೀತಿಯನ್ನು ಕೂಡ ನಮಗೆ ಕೊಟ್ಟು ನಮ್ಮನ್ನು ಅಲ್ಲಿ ನೋಡಿಕೊಂಡವರು. ಭಾನುವಾರ ದಿವಸ ಕೀಲಾರು ಡಾಕ್ಟ್ರು ಹೆಚ್ಚಾಗಿ ನಮಗೆ ಫೋನ್ ಮಾಡ್ತಾರೆ, ನಾವು ಹೋಗಲಿಲ್ಲ ಅಂತಾದರೆ ಯಾಕೆ ಬರಲಿಲ್ಲ ಅಂತೇಳಿ. ಪ್ರತಿ ಭಾನುವಾರ ನಾವು ಅವರ ಮನೆಗೆ ಹೋಗಬೇಕು, ಹೋಗಿ ಅಲ್ಲಿ ನಮಗೆ ಮನೆ ಊಟ. ಒಂದು ದಿವಸ ಅಂದರೆ ರಜೆ ಇದ್ದಾಗ ಅವರು ಅವರ ಮನೆಯ ಮಕ್ಕಳನ್ನು ರಾಜ ಮತ್ತು ಸುಮನ ಅಂತ ಇಬ್ಬರು, ಸುಮನ ಇಲ್ಲೇ ಇದ್ದಾಳೆ, ರಾಜ ಅವರಿಬ್ಬರು ಕೂಡ ನಾವು ಅಲ್ಲಿಗೆ ಹೋಗ್ತೇವೆ ಅಂತಾದರೆ ಅವರಿಗೆ ಭಾಳ ಖುಷಿ. ಮ್ಯಾಜಿಕ್ ಮಾವ ಬಂದರು, ಮ್ಯೂಸಿಕ್ ಮಾವ ಬಂದರು ಅಂತೇಳಿ ನಾನು ಅವರಿಗೆ ಮ್ಯಾಜಿಕ್ ಮಾಡಿ ತೋರಿಸ್ತಾ ಇದ್ದೆ. ಕೀಲಾರ ಡಾಕ್ಟ್ರು ಕೂಡ ಅದನ್ನು ನೋಡ್ತಾ ಇದ್ದರು, ಕೆಲವು ಸಲಹೆಗಳನ್ನು ಕೂಡ ಅವರು ಕೊಡ್ತಾ ಇದ್ದರು. ಹಾಗೆ ಅವರ ಮನೆ ಆತಿಥ್ಯನ ನಾವು ಮಾಡ್ತಾ ಇದ್ದೆವು. ಕೀಲಾರ ಡಾಕ್ಟ್ರದ್ದು ಇನ್ನೊಂದು ವಿಶೇಷ ಅಂದರೆ, ನಾವು ಊಟಕ್ಕೆ ಕೂತಾಗ ಬಟ್ಲೆಲ್ಲ ಇಟ್ಟಾದ ನಂತರ ಅವರು ಬರ್ತಾರೆ, ಹಾ ಶಂಕರಮೂರ್ತಿ ಬಂದರಲ್ಲ, ಇವತ್ತೇನಾದರೂ ಒಂದು ಸ್ಪೆಷಲ್ ಮಾಡುವ ಅಂತೇಳಿ. ಕೂಡಲೇ ಅವರು ಕಿಚನಿಗೆ ಹೋಗಿ, ಕಿಚನ್ ಅಂದರೆ ಅವರ ಯಾದಗಿರಿಯ ಮನೆಯ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಾಗ ಕಂಪ್ಲೀಟ್ ಆಗಿರಲಿಲ್ಲ, ಅವರ ಕಾರ್ ಪಾರ್ಕಿಂಗೇ ಅವರಿಗೆ ಅಡಿಗೆ ಕೋಣೆ ಕೂಡ ಆಗಿತ್ತು. ಅಲ್ಲಿ ಐದು ನಿಮಿಷದೊಳಗೆ ಅವ್ರು ಏನಾದರೂ ಒಂದು ಸ್ಪೆಷಲ್ ಪಾಕ ಮಾಡ್ತಾಯಿದ್ರು. ಆ ಸ್ಪೆಷಲ್ ಪಾಕ ನಿಜವಾಗಿಯೂ ಬಹಳ ರುಚಿಕರವಾಗಿರ್ತಿತ್ತು. ಅಲ್ಲಿಂದ ಪಿಕ್ನಿಕ್ ಹೋಗುವಾಗ ನಾನು ಆವಾಗಲೇ ಹೇಳಿದಾಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ಈ ಒಡನಾಟ ಅವರು ನೀಡಿದಂಥ ಒಂದು ಸಮಯ ಹತ್ತಿರ ಆಗ್ತಾ ಬಂತು. ಅವರು ನೀಡಿದಂಥ ಒಂದು ಪ್ರೋತ್ಸಾಹವನ್ನು ನಾನು ಯಾವತ್ತೂ ಕೂಡ ಮರೀಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ. ಅದನ್ನು ನೆನೆಸ್ತಾನೇ ಇರ್ತೇನೆ ನಾನು. ಕೀಲಾರು ಡಾಕ್ಟರ್ ಅಂತ ಹಿರಿಯ ಕಲಾವಿದರಿಗೆ, ಅವರಿಗೆ ಕಲಾವಿದರು ಅಂತ ಹೇಳಿದರೆ ತುಂಬ ಪ್ರೀತಿ ಇತ್ತು. ಆದರೆ ಮಧ್ಯೆ ಮಾತ್ರ ಕೆಲವು ಕಲಾವಿದರ ನಡತೆ ಇದರ ಬಗ್ಗೆ ಅವರಿಗೆ ಸ್ವಲ್ಪ ಬೇಸರ ಕೂಡ ಅವರು ಪಟ್ಟದ್ದಿದೆ. ಅವರು ಯಕ್ಷಗಾನಕ್ಕೆ ಅವ್ರದ್ದು ಪ್ರೋತ್ಸಾಹವಿತ್ತು, ಕಲಾವಿದರಿಗೆ ಗೌರವಗಳನ್ನು ಕೊಡ್ತಾ ಇದ್ರು ಅವರು. ಕೀಲಾರು ಗೋಪಾಲಕೃಷ್ಣಯ್ಯ ಸಂಸ್ ಪ್ರತಿಷ್ಠಾನದವರು ದೇರ್ ಇವರ ಕೃಷ್ಣ ಗೋಪಾಲಕೃಷ್ಣ ಅವರ ಸ್ಮೃತಿಯನ್ನು ಸದಾ ನೆನೆಯುವ ಹಾಗೆ ಅವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಶಾಮಣ್ಣವರ ಪಾತ್ರ ಬಹಳ ಹಿರಿದು. ಈ ಪ್ರತಿಷ್ಠಾನದ ಎಲ್ಲ ಸದಸ್ಯರು ಕೂಡ ಅದರಲ್ಲಿ ಭಾಗಿಗಳಾಗಿದ್ದಾರೆ. ನಿಮ್ಮ ಎಲ್ಲರ ಪ್ರೋತ್ಸಾಹದಿಂದ, ನಿಮ್ಮೆಲ್ಲರ ಕೆಲಸಗಳಿಂದಾಗಿ ಇವತ್ತು ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಇಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ನಾನು ಕೂಡ ಹಿಂದಿನ ಕ ಹಲವಾರು ಕಾರ್ಯಕ್ರಮಗಳಿಗೆ ನಾನು ಕೂಡ ಬಂದಿದ್ದೇನೆ ಇಲ್ಲಿಗೆ. ನನಗೆ ತುಂಬ ಸಂತೋಷ ಆಯಿತು. ನನಗೆ ಒಂದು ನನಗೆ ಈ ಒಂದು ಅವಕಾಶವನ್ನು ನೀಡಿ ಎರಡು ಮಾತುಗಳನ್ನು ಕೀಲಾರು ಗೋಪಾಲಕೃಷ್ಣಯ್ಯವರ ಸ್ಮೃತಿಯನ್ನು ಮಾಡಲಿಕ್ಕೆ, ನೆನಪನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.